ಕೂಡಿ ಬಾಳುವಾಗ ಬದುಕು ಸ್ವರ್ಗವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಇದು ಹೀಗೆ ನಾವು ಹಿರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ. ಆಹಾ. ಹಾಡುವ ನುಡಿಯು ಜೇನಿನ ಸಿಹಿಯು ಹರಿಯುವ ಹಾಗೆ ಹೂವಿನ ಹಾಗೆ. ಆಹಾ ಆಹಾ ವಾಸುಗಳೆಲ್ಲ ಮದುವೆಯ ವಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿ. ಅನುರಾಗ ಅನುಗಾಲ, ಅನುರಾಗ ಅನುಗಾಲ ಶುಭಯೋಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ. ಇದು ಹೀಗೆ ನಾವು ಹಿರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ ಲಾ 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 ಲಾ.
ಏನ್ರಿ, ಬದ್ರಿ ಹೊಲಕ್ಕೋದವನು ಇಷ್ಟೊತ್ತಾದ್ರೂ ಬಂದಿಲ್ಲ. ನಾನು ಹೊಲಕ್ಕೆ ಹೋಗದೆ ಭಾಳ ದಿನವಾಯ್ತು. ಬುತ್ತಿ ಕಟ್ಕೊಂಡು ಬದ್ರಿಗೆ ಹೋಗಿ ಬುತ್ತಿ ಕೊಟ್ಟು ಬರ್ತೀನಿ. ನಿಮ್ಗೆ ಊಟ ಬಡಿಸಿ ಹೋಗ್ತೀನಿ ಬನ್ನಿ.
ಆಯ್ತು ನಡೆ ಹಾಗಾದರೆ.
ಗಡ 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 ನಡುಗಿಸ ಭದ್ರ, ಗುಡು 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 ನಡುಗಿಸ ಭದ್ರ, ವೀರಭದ್ರ. ದುಂದರ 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 ದಗ ದಗ ದುಂದರ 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 ದಗ ದಗ ದುಂದರ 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 ದಗ ದಗ ದಗ. ಆ ಆ ಆ ಆ ಏ
ಓಹೋ, ಅಣ್ಣ ಅತ್ತಿಗೆ ಸಂತೋಷದಿಂದ ಏನೋ ಮಾತನಾಡುತ್ತಾ ನಿಂತಿದ್ದೀರಲ್ಲ.
ಬಾ ಬದ್ರಿ, ನಿನ್ನ ವಿಷಯನೇ ಮಾತನಾಡ್ತಾ ಇದ್ವಿ, ಅಷ್ಟರಲ್ಲೇ ನೀನ್ ಬಂದ್ಬಿಟ್ಟೆ.
ಹೌದು ಬದ್ರಿ, ಹೌದು ಬದ್ರಿ, ನಿಮ್ಮ ಅತ್ತಿಗೆ ನಿನಗೆ ಬುತ್ತಿ ತೆಗೆದುಕೊಂಡು ಹೊಲಕ್ಕೆ ಹೋಗುತ್ತೇನೆ ಅಂತ ಹೇಳುತ್ತಿದ್ದಳು. ಅಷ್ಟರಲ್ಲಿ ನೀನೇ ಬಂದೆ.
ಓಹೋ ಅಣ್ಣ, ನಿನ್ನಲ್ಲಿ ಒಂದು ಮಾತು ಕೇಳುದಿದೇನಾ?
ಏನು ಹೇಳು ಬದ್ರಿ?
ಅಣ್ಣ, ಈ ಊರಿನಲ್ಲಿ ನಾನಾತನಿ ಅನಿಸಿಕೊಂಡಿರುವ ಆ ವಾರ್ತೆಗೌಡ
ಅದೇನಪ್ಪ ಬದ್ರಿ?
ನಮ್ಮ ಹೊಲಕ್ಕೆ ತಕರಾರು ಮಾಡಿದ್ದಣ್ಣ. ಅಷ್ಟೇ ಅಲ್ಲದೆ ಆಳುಗಳನ್ನು ನಮ್ಮ ಹೊಲಕ್ಕೆ ಕಳಿಸಿ ನನ್ನ ನಿನ್ನ ಕರೆದುಕೊಂಡು ಬಾ ಎಂದು ಹೇಳಿ ಕಳಿಸಿದ್ದಣ್ಣ. ಹೇಳಿ ಕಳಿಸಿದ್ದಾನೆ.
ಅದಕ್ಕೆ ನೀನು ಏನು ಹೇಳಿ ಕಳಿಸಿದಿ ಬದ್ರಿ?
ನಾವೇಕೆ ಹೋಗಬೇಕಣ್ಣ? ಬೇಕಾದರೆ ಅದ ಮಗ ಬರ್ಲಿ ನಮ್ಮ ಹತ್ತಿರ.
ಬದ್ರಿ, ಹಾಗೇಕೆ ಮಾತನಾಡ್ದೆ ನೀನು?
ಬದ್ರಿ, ಬಿಸಿ ರಕ್ತ ಇದೆ ಅಂತ ಹಾಗೆಲ್ಲ ಮಾತನಾಡಬಾರದು. ದೊಡ್ಡವರ ದವಡೆಯಲ್ಲಿ ಬದುಕುವುದು ಬಹಳ ಕಷ್ಟವಿದೆ. ಹಾ, ನೀವು ಊಟ ಮಾಡಿ ರೆಸ್ಟ್ ತೆಗೆದುಕೊಳ್ಳಿ, ನಾನು ಹೋಗಿ ಬರುತ್ತೇನೆ.
ಅಣ್ಣ ನಿಂದ್ರಣ್ಣ, ನೀನೊಬ್ಬನೇ ಹೋಗುವುದು ಬೇಡ. ಬೇಕಾದರೆ ಅದೇ ಮಗ ಬರ್ಲಿ ನಮ್ಮ ಮನೆ ಬಾಗಿಲಿಗೆ. ಅಣ್ಣ ಹೋಗುವುದು ಬೇಡಣ್ಣ, ಬೇಡ. ಅಣ್ಣ ನೀನೊಬ್ಬನೇ ಹೋಗಬೇಡ, ನಾನು ಬರ್ತೇನೆ, ನಾನು ಬರ್ತೇನೆ.
ಬೇಡಪ್ಪ, ನೀನು ಬಂದರೆ ವಿಷಯ ವಿಕೋಪಕ್ಕೆ ಹೋಗುತ್ತದೆ. ನಾನೊಬ್ಬನೇ ಹೋಗಿ ಬರುತ್ತೇನೆ.
ಬೇಡಣ್ಣ ಬೇಡ, ನಾನು ಬರ್ತೇನೆ, ನಾನು ಬರ್ತೇನೆ. ಛ, ಅಣ್ಣ ಹೋಗೇ ಬಿಟ್ಟನು.
ಬದ್ರಿ, ನೀನ್ ಯಾಕಪ್ಪ ಇಲ್ಲದಕ್ಕೆ ತಲೆ ಕೆಡಿಸ್ಕೋತೀಯ? ಅದನ್ನೆಲ್ಲ ನೋಡ್ಕೋದಕ್ಕೆ ನಿಮ್ಮ ಅಣ್ಣ ಇದ್ದಾರಲ್ಲ. ನೋಡು, ನಿನಗೆ ಕೆಲಸ ಮಾಡಿ ಹಸಿವಾಗಿರ್ಬೇಕು, ಊಟ ಮಾಡುವಂತೆ ಬಾರಪ್ಪ.
ಅತ್ತಿಗೆ ನಿನ್ನ ಅಮೃತ ಕೈ ತುತ್ತು ತಿಂದೇನೆ.
ಬಹಳ ದಿವಸವಾಯ್ತು ಅತ್ತಿಗೆ, ಬಹಳ ದಿವಸವಾಯ್ತು. ಇವತ್ತು ನಿನ್ನ ಕೈಯಿಂದ ಊಟ ಮಾಡಿಸು ಅತ್ತಿಗೆ.
ಆಯ್ತಪ್ಪ, ಹಾಗಾದ್ರೆ ತೆಗೆದುಕೊಂಡು ಬರ್ತೀನಿ, ಇಲ್ಲೇ ಇರು.
ಓ ದೇವ ಮಾರುತೇಶ್ವರ, ಹುಟ್ಟಿದಾಗಿಂದ ನಾನು ಮಾಡಿಲ್ಲ. ತಾಯಿಗಿಂತ ಮಿಗಿಲಾಗಿರುವ ಈ ನನ್ನ ಅತ್ತಿಗೆಯನ್ನು ಕೊಟ್ಟಲ್ಲ, ನನಗೆ ತುಂಬಾ ಸಂತೋಷವಾಗುತ್ತದೆ ದೇವ, ಸಂತೋಷವಾಗುತ್ತದೆ.
ಬದ್ರಿ, ಬಾ, ತಗೋ ಬಾ.
ಉಣಿಸು ಅತ್ತಿಗೆ, ಉಣಿಸು.
ತುತ್ತುವನ್ನ ತಿನ್ನೋಕೆ ಬಗಸೆ ನೀರು ಕುಡಿಯೋಕೆ, ತುತ್ತುವನ್ನ ತಿನ್ನೋಕೆ ಬಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರಕೆ ಹಾಯಾಗಿರಕೆ. ತುತ್ತುವನ್ನ ತಿನ್ನೋಕೆ ಬಗಸೆ ನೀರು ಕುಡಿಯೋಕೆ. ಕಾಡ್ನಾಗೊಂದು ಮರವು ಒಣಗಿ ಬಿದ್ರೆ ಏನಾತೆ, ಊರಾಗೊಂದು ಮನೆಯೇ ಉರದೆ ಹೋದ್ರೆ ಏನಾತೆ. ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು, ಊರ್ನಾಗೊಂದು ಮನೆಯೇ ಉರಿದೆ ಹೋದ್ರೆ ಏನಾಯ್ತು. ಒಂದು ಹಳ್ಳಿ ನಂದು ಹೋಗು ಅಂದರೆ ಒಂದು ಸ್ವರ್ಗದಂತ ಊರು ನನ್ನ ಹತ್ತಿರ ಕರೆದೈತೆ. ತುತ್ತುವನ್ನ ತಿನ್ನೋಕೆ ಬಗಸೆ ನೀರು ಕುಡಿಯೋಕೆ, ತುತ್ತುವನ್ನ ತಿನ್ನೋಕೆ ಬಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರಕೆ ಹಾಯಾಗಿರಕೆ. ದುಡಿಯೋದಕ್ಕೆ ಮೈಯೇ ತುಂಬ ಶಕ್ತಿ ತುಂಬೈತೆ, ಅಡ್ಡದಾರಿ ಹಿಡಿಯೋದಕ್ಕೆ ತಪ್ಪು ಗೊತ್ತೈತೆ. ದುಡಿಯೋದಕ್ಕೆ ಮೈಯ ತುಂಬಾ ಶಕ್ತಿ ತುಂಬೈತೆ, ಅಡ್ಡ ದಾರಿ ಹಿಡಿಯೋದು ತಪ್ಪ ಅಂತ ಗೊತ್ತೈತೆ. ಕಷ್ಟ ಒಂದೇ ಬರದು ಸುಖವ ಬರದೇ ಇರದು, ರಾತ್ರಿ ಮುಗಿದ ಮೇಲೆ ಹಗಲು ಬಂದೇ ಬರತೈತಿ.
ತುತ್ತುವನ್ನ ತಿನ್ನೋಕೆ, ಬಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ. ಅಂಗೈಯಗಲ ಜಾಗ ಸಾಕು ಆಯಾಗಿರೋಕೆ, ಆಯಾಗಿರೋಕೆ, ಆಯಾಗಿರೋಕೆ.
ಅತ್ತಿಗೆ, ಅತ್ತಿಗೆ, ಈ ನಿನ್ನ ಕೈ ತುತ್ತವನ್ನು ಉಣಿಸಿ ನನ್ನನ್ನು ಇಷ್ಟು ದೊಡ್ಡವನಾಗಿ ಮಾಡಿ ಈಗಲಾದರೂ ನಿನ್ನ ಕೈ ತುತ್ತವನ್ನು ಮರ್ತಿಲ್ಲ ಅತ್ತಿಗೆ, ಮರ್ತಿಲ್ಲ. ಎಷ್ಟು ದಿನವಾದರೂ ನನ್ನ ಎತ್ತ ತಾಯಿಗೆ ನನಗೆ ನೆನಪಿಗೆ ಬರ್ತಾ ಇಲ್ಲ ಅತ್ತಿಗೆ, ನೆನಪಿಗೆ ಬರ್ತಾ ಇಲ್ಲ ಅತ್ತಿಗೆ. ಈ ನಿನ್ನ ಕೈ ತುತ್ತ ನೋಡಿದ ಕೂಡಲೇ ಆ ನನ್ನ ಎತ್ತ ತಾಯಿ ನೆನಪಿಗೆ ಬರ್ತದೆ ಅತ್ತಿಗೆ, ನನ್ನ ಎತ್ತ ತಾಯಿ ನೆನಪಿಗೆ ಬರ್ತದೆ.
ಮೈದುನ, ಹಾಗೆಲ್ಲ ಹಿಂದಿಂದು ನೆನಪಿಸ್ಕೊಳ್ಬಾರ್ದಪ್ಪು. ಬಾ, ಇನ್ನೊಂದು ತುತ್ತು ತಿನ್ನು.
ಉಣಿಸು ಅತ್ತಿಗೆ, ಉಣಿಸು. ಈ ನಿನ್ನ ಕೈ ತುತ್ತು ತಿಂದರೆ ಹತ್ತು ಆನೆ ಬಲ ಬಂದಂತೆ ಆಗುತ್ತದೆ ಈ ನಿನ್ನ ಮೈದುನಿಗೆ. ಉಣಿಸು ಅತ್ತಿಗೆ, ಉಣಿಸು. ಅತ್ತಿಗೆ ಅಮ್ಮ, ಊಟ ಮಾಡುವಾಗ.
ಬಾರಪ್ಪ, ಇನ್ನೂ ಸ್ವಲ್ಪ ನೀಡ್ಕೊಂಡು ಒಳಗಡೆ ಊಟ ಮಾಡಿಸ್ತೀನಿ ಬಾ.